ಹಾಯ್, ಎಲ್ಲರಿಗೂ ನಮಸ್ಕಾರ. ಮಿಸ್ ಶ್ರೀಮತಿ ಚಾನಲ್ಗೆ ಸ್ವಾಗತ. ನಾನು ಶ್ರೀಮತಿ ಮಾತಾಡ್ತಾ ಇರೋದು. ಇವತ್ತಿನ ಘಟನೆ ಹೇಳೋಕ್ಕೆ ತುಂಬಾ ದುಃಖ ಆಗುತ್ತೆ. ಯಾಕಂದರೆ ನಮ್ಮೆಲ್ಲ ಮೆಚ್ಚಿನ ನಟ ರಾಕೇಶ್ ಪೂಜಾರಿಯವರು ಕಾಮಿಡಿ ಕಿಲಾಡಿ ಸೀಸನ್ನಲ್ಲಿ ಮೂರನೇ ವಿನ್ನರ್ ಆಗಿದ್ದವರು. ಅವರು ಟ್ರೋಫಿ ಮತ್ತು ಎಂಟು ಲಕ್ಷ ಬಹುಮಾನ ಕೂಡ ಇಸ್ಕೊಂಡಿದ್ರು. ಅವ್ರಿಗೆ ಇದ್ದಕ್ಕಿದ್ದಾಗೆ ಹೃದಯಘಾತ ಆಯಿತು. ನಿನ್ನೆ ರಾತ್ರಿ ಒಂದು ಗಂಟೆಗೆ ಆಗಿದೆ. ಏನಕ್ಕಾಯಿತು, ಅವರು ಏನಕ್ಕೋಸ್ಕರ, ಅವರು ಯಾವ ಸಮಸ್ಯೆ ಆ ಸಾವಿಗೆ ಕಾರಣ ಆಯಿತು ಅಂತ ಹೇಳ್ತೀನಿ. ಇದಕ್ಕೂ ಮುಂಚೆ ಬರೋ ಹೊಸ ಹೊಸ ಚಾನಲ್ ಯಾವುದೇ ರೀತಿಯಿಂದ ಗೃಹಲಕ್ಷ್ಮಿ ಕೆಲವೊಂದು ಅಪ್ಡೇಟ್ಗಳನ್ನು ಕೊಡ್ತಾ ಇರ್ತೀನಿ. ಅದನ್ನೆಲ್ಲ ನೀವು ನೋಡಬೇಕಂದ್ರೆ ಮಿಸ್ ಶ್ರೀಮತಿ ಚಾನಲ್ಗೆ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ ಹಾಲ್ ಅಂತ ಒತ್ತಿದ್ರೆ ಪ್ರತಿದಿನ ನಾನು ಬಿಡೋ ವಿಡಿಯೋ ನಿಮಗೆ ಬರುತ್ತೆ. ಬನ್ನಿ ನೋಡೋಣ ರಾಕೇಶ್ ಪೂಜಾರಿ ಅವರು ಏನಕ್ಕೋಸ್ಕರ ಸಮಸ್ಯೆ ಆಯಿತು ಅಂತ. ಅವರು ಮೂಲತಃ ಉಡುಪಿಯವರು, ಉಡುಪಿ ಜಿಲ್ಲೆಯವರು. ದಿನಕರ್ ಉಡುಪಿ ಉಡುಪ ಉಡುಪಿ ಮತ್ತು ಶಾಂಭವಿ ಅವರ ಪುತ್ರ ಅವರು. ಕಾಮಿಡಿ ಕಿಲಾಡಿ ಪ್ರೋಗ್ರಾಮ್ನಲ್ಲಿ ಮೂರನೇ ವಿನ್ನರ್, ತ್ರೀ ವಿನ್ನರ್ ಆಗಿದ್ದರು ಅವರು. ಟ್ರೋಫಿ ಮತ್ತು ಎಂಟು ಲಕ್ಷ ಬಹುಮಾನ ಕೂಡ ಸಿಕ್ಕಿತ್ತು. ಅವರು ಕ ಕೆಮ್ಮಣ್ಣ ಕಾರ್ಮಲ್ ಹೈಸ್ಕೂಲಲ್ಲಿ ಓದಿದ್ದಾರೆ. ಆಮೇಲೆ ಗಾ ಕಾಲೇಜು ಕಲ್ಯಾಣಪುರದ ಮಿಲ್ಗ್ರೀಸ್ ಕ್ಯಾಲೆಯಲ್ಲಿ ಇದರಲ್ಲಿ ಓದಿದ್ದಾರೆ. ಅವರು ತುಂಬ ಚೆನ್ನಾಗಿ ಎಲ್ಲ ಅಭಿಮಾನಿಗಳನ್ನು ಹತ್ತಿರಾಗಿ ಇಟ್ಕೊಂಡಿದ್ರು. ನಿನ್ನೆ ರಕ್ಷಿತ್ ಮತ್ತು ಪ್ರೇಮ ಅವರು ಇನ್ಸ್ಟಾದಲ್ಲಿ ಮಿಸ್ you Rakesh, ನೀವು ನನ್ನ ಹೃದಯಕ್ಕೆ ತುಂಬಾ ಹತ್ತಿರವಾಗಿದ್ದ ವ್ಯಕ್ತಿ, ಮಿಸ್ you ಅಂತ ತುಂಬ ಭಾವನಾತ್ಮಕವಾಗಿ ಇನ್ಸ್ಟಾದಲ್ಲಿ ಬರ್ಕೊಂಡಿದ್ದಾರೆ ರಕ್ಷಿತ್ ಪ್ರೇಮ ಅವರು. ಅವರು ನಿನ್ನೆ ರಾತ್ರಿ ಗೆಳೆಯಂದು ಪ್ರೋಗ್ರಾಮ್ ಇತ್ತು, ಗೆಳೆಯನ ಮದುವೆಗೆಲ್ಲ ಹೋಗಿದ್ರು ಅವರು. ತುಂಬ ಫಿಲಮ್ಗಳೆಲ್ಲ ಮಾಡಿದ್ದಾರೆ. ಫೈಲ್ವಾನು, ತೆಲುಗು, ತುಳು ಮತ್ತು ಕರ್ನ ಇದು ಕೆಲವೊಂದು ಚಿಕ್ಕಮಗಳೂರು ಕರ ಇದರಲ್ಲಿ ಕೆಲವೊಂದು ಎಲ್ಲ ರೀತಿ ಪ್ರೋಗ್ರಾಮ್ಗಳನ್ನ ನಡೆಸ್ಕೊಟ್ಟಿದ್ದಾರೆ. ಫಿಲಮ್ ಆಯಿತು, ಕಾಮಿಡಿಗಳಾಯಿತು. ಅವ್ರದ್ದು ಯಾವುದೇ ರೀತಿಯಿಂದ ದುಶ್ಚಟ ಇದ್ದಿಲ್ಲ. ಅವ್ರಿಗೆ ಯಾವುದೇ ರೀತಿಯಿಂದ ಅಹಂ, ಯಾವುದೇ ಪ್ರೋಗ್ರಾಮಲ್ಲಿ ತುಂಬ ಖುಷಿ ಖುಷಿಯಾಗಿ ಮಾಡ್ತಿದ್ರು. ತುಂಬ ಖುಷಿ ಖುಷಿಯಾಗಿ ಎಲ್ಲರ ಗಮನಗಳು ಸೆಳೀತಿದ್ರು. ಇತ್ತೀಚೆಗೆ ಹಿಟ್ಲರ್ ಕಲ್ಯಾಣ ಧಾರಾವಾಹಿಯಲ್ಲೂ ತುಂಬ ಹಾಸ್ಯ ಪಾತ್ರದಲ್ಲಿ ನಾ ಇದು ಮಾಡ್ತಾಯಿದ್ರು. ಮಿಜ್ ನಿಜ ಹೇಳ್ಬೇಕಂದ್ರೆ ಹಿಟ್ಲರ್ ಕಲ್ಯಾಣದಲ್ಲಿ ಹಿಟ್ಲರ್ ಪಾತ್ರಕ್ಕಿಂತ ರಾಕೇಶ್ ಪಾತ್ರ ನೋಡೋಕ್ಕಂತಾನೆ ಸೀರಿಯಲ್ ಮುಂದೆ ಜನಗಳು ಕೂತ್ಕೊತಾ ಇದ್ರು. ಅವರು ತುಂಬ ಎಲ್ಲರಿಗೂ ಹತ್ತಿರವಾಗಿರೋ ವ್ಯಕ್ತಿ. ನನಗಂತೂ ಫೇವ್ರೇಟ್ ರಾಕೇಶ್ ಪೂಜಾರಿ ಅವರು ಫೇವ್ರೇಟ್. ಅವ್ರ ಪ್ರೋಗ್ರಾಮ್ ಬಂದರೆ ನನಗೆಲ್ಲ ಬೇಜಾರೇ ಹೊರ್ಟೋಗ್ಬಿಡ್ತಿತ್ತು, ಅಷ್ಟರ ಮಟ್ಟಿಗೆ ಹತ್ತಿರ ಆಗಿದ್ದರು. ತುಂಬ ಡ್ಯಾನ್ಸ್ ಪ್ರೋಗ್ರಾಮ್ಗಳು, ಫಿಲಮ್ಗಳು, ತುಂಬ ಫಿಲಮ್ಸ್ ಮಾಡಿದ್ದಾರೆ. ತುಳು, ತೆಲುಗು, ಕನ್ನಡ ಎಲ್ಲ ಭಾಷೆಯಲ್ಲೂ ಒಂದಿನನೂ ಬಿಡುವಿಲ್ದಿರೋ ವ್ಯಕ್ತಿ. ಅವ್ರಿಗೆ ಯಾವುದೇ ರೀತಿಯಿಂದ ಚಟಗಳು ಇದ್ದಿಲ್ಲ. ಎಲ್ಲ ರೀತಿ ಪ್ರೋಗ್ರಾಮ್ಗಳು ಆರಾಮಾಗಿ ಮಾಡಿದರು. ಫೆಬ್ರವರಿಯಲ್ಲಿ ಕೆಲವೊಂದು ಒಂದು ಪ್ರೋಗ್ರಾಮ್ ನಡೀತು, ಅದು ತುಂಬ ಫೇಮಸ್ ಆಯಿತು ಆ ಪ್ರೋಗ್ರಾಮು. ಅದೇನೇ ಇರಲಿ, ಗೆಳೆಯನ ಮದುವೆಗೋಸ್ಕರ ಗೆಳೆಯನ ಮೆಹ್ ಮೆಹಂದಿ ಕಾರ್ಯಕ್ರಮಕ್ಕೆ ಹೋಗಿದ್ದರು ಅವರು. ತುಂಬಾ ಸುಸ್ತಾಗಿದ್ದರು. ಅಷ್ಟು ಸುಸ್ತಾಗೋ ಮಟ್ಟಕ್ಕೆ ರೆಸ್ಟ್ ಇಲ್ದಂಗೆ ತುಂಬ ಡ್ಯಾನ್ಸ್ ಮಾಡಿದರು. ಇಡೀ ದಿನ ಡ್ಯಾನ್ಸ್ ಮಾಡಿ ಬಾಡಿಗೆ ತುಂಬ ಟೆನ್ಷ ಸ್ಟ್ರೆಸ್ ಕೊಟ್ಟಿರೋದ್ರಿಂದ ಅವ್ರಿಗೆ ಇದ್ದಕ್ಕಿದ್ದಾಗೆ ಲೋ ಬಿ ಪಿ ಆಗಿ ಕು ನಿಂತಿರೋ ಜಾಗದಲ್ಲೇ ಕುಸ್ತು ಬಿದ್ದಿದ್ದಾರೆ. ಅವರು ಬಿದ್ದು ಗೆಳೆಯನ್, ಯಾಕೆಂದರೆ ರೆಸ್ಟ್ ಇಲ್ದಂಗೆ ಇಡೀ ದಿನ ಗೆಳೆಯನ ಮದುವೆಯಲ್ಲಿ ಕು ಡ್ಯಾನ್ಸು, ಅವರಲ್ಲಿ ನಕ್ಕು ನಗ್ಸೋದಾಗಿರಲಿ, ಅಲ್ಲಿ ಪ್ರೋಗ್ರಾಮ್ ಹೆವಿ ಪ್ರೋಗ್ರಾಮ್ ಮಾಡಿರೋದ್ರಿಂದ ಆ ಬಾಡಿಗೆ ಲೋ ಬಿ ಪಿ ಆಗಿ ಕುಸ್ತು ಬಿದ್ದರು. ತಕ್ಷಣ ಆಸ್ಪತ್ರೆಗೆ ಹೋಗ್ತಾ ಇದ್ರು. ಆಸ್ಪತ್ರೆಗೆ ಹೋಗ್ಬೇಕಾದ್ರೆ ಮಧ್ಯದಲ್ಲೇ ಇದಾಗಿದ್ದಾರೆ. ಡಾಕ್ಟ್ರು ಕೂಡ ಹೇಳಿದ್ದಾರೆ, ಈಗಾಗಲೇ ಅವರು ಚಿಕಿತ್ಸೆಗೆ ಸ್ಪಂದಿಸಲಿಲ್ಲ, ಅವರು ಮೃತಪಟ್ಟಿದ್ದಾರೆ ಅಂತ ಡಾಕ್ಟ್ರು ಹೇಳಿದ್ದಾರೆ. ಅದೇನೇ ಇರಲಿ, ತುಂಬ ಯಾವ ರೂಪದಲ್ಲಿ ಯಾವ ದೇವರು ಯಾವ ರೂಪದಲ್ಲಿ ಹೇಗೆ ಕರ್ಕೊಂಡು ಹೋಗ್ತಾನೆ ಅಂತ ಹೇಳಕ್ಕೆ ಬರಲ್ಲ. ಆದಷ್ಟು ಬೇಗ ಬಾಡಿಗೆ ಯಾವುದೇ ರೀತಿಯಿಂದ ಒತ್ತಡ ಆಗೋ ಥರ, ಟ್ರೆಸ್ಟ್ ಆಗೋ ಥರ ಮಾಡ್ಕೋಬೇಡಿ, ಆರಾಮಾಗಿರ್ರಿ. ಈ ಥರ ನೋಡಿ, ಯಾರಿಗೆ ಯಾರ್ದೋ ಮದುವೆಗೆ ಹೋಗಿದ್ರು, ಅವ್ರ ಮದುವೆಯಲ್ಲೇ ಖುಷಿಯಾಗಿರ್ಬೇಕಂತ ಹೋಗಿ ರಾಕೇಶ್ ಪೂಜಾರಿ ಅವ್ರಿಗೂ ಹೃದಯಾಘಾತ ಆಯಿತು. ತುಂಬ ಖುಷಿ, ಭಾಳ ದುಃಖ ಆಗ್ತಾ ಇದೆ.
ಇನ್ನೊಂದು ಖುಷಿ ವಿಚಾರ ಏನಂದ್ರೆ, ಅವ್ರು ಇರೋಷ್ಟು ದಿನ ಯಾವುದೇ ಕೆಟ್ಟ ಅಭ್ಯಾಸಗಳು ಇದ್ದಿಲ್ಲ, ಕೆಟ್ಟ ರೀತಿಯ ದುಶ್ಚಟಗಳು, ಕುಡಿಯೋದು, ಯಾವುದೇ ರೀತಿಯಿಂದ ಹಣ ಹಾಳು ಮಾಡೋದು, ದುಂದುವೆಚ್ಚ ಮಾಡೋದು, ಯಾವುದೇ ರೀತಿಯಿಂದ ಅವ್ರ ಮನೆಗೆ ತುಂಬ ಪ್ರೀತಿಯ ಮಗ ಆಗಿದ್ದ. ಅವ್ರಿಗೆಲ್ಲ ಅಪ್ಪ ಅಮ್ಮಗೆ ಎಷ್ಟು ಕಷ್ಟ ಆಗಿದೆ, ಮಗ ಇಷ್ಟೊಂದು ಬೆಳಿತಿರೋದನ್ನು ಎಷ್ಟು ಈಗ ತಾನೇ ಬೆಳೀತಾ ಇದ್ದ, ಇದ್ದಕ್ಕಿದ್ದಂಗೆ ಕುಸ್ದು ಬಿದ್ದು ಹೃದಯಾಘಾತ ಆಗಿದೆ ಅಂತ ಅವ್ರ ಮನೆಯವ್ರಿಗೆ ಅಪ್ಪ ಅಮ್ಮಗೆ ದುಃಖ ತಡೆಯೋ ಶಕ್ತಿ ಕೊಡಲಿ ಆ ದೇವರು. ರಾಕೇಶ್ ಅವರು ಇದ್ದಕ್ಕಿದ್ದಂಗೆ ಹೃದಯಾಘಾತ ಆಗಿದ್ದಾರೆ. ನಿಜವಾಗ್ಲೂ ಎಲ್ಲರಿಗೂ ಹೇಳೋದು ಒಂದೇ, ಬಾಡಿಗೆ ಯಾವುದೇ ರೀತಿಯಿಂದ ಅತಿಯಾದ ಖುಷಿನೂ ಪಡಬೇಡಿ, ಅತಿಯಾಗಿ ಬಾಡಿಗೆ ಹೆವಿ ಆಗೋಂಥ ಕೆಲಸಗಳನ್ನು ಮಾಡಬೇಡಿ ದಯವಿಟ್ಟು.